ಬೇಸಿಗೆಯ ಬೇಗೆಗೆ ಆಹಾರದ ಕೆಲವೊಂದು ಬಗೆಗಳು. ಬೇಸಿಗೆಯಲ್ಲಿ ತಿನ್ನಲೇಬೇಕಾದಂತಹ ತರಕಾರಿಗಳು ಯಾವ್ಯಾವೆಂದರೆ ಎಳೆ ಸೌತೆಕಾಯಿ, ಸೌತೆಕಾಯಿ, ಸೋರೆಕಾಯಿ, ಕುಂಬಳಕಾಯಿ, ಹಸಿರು ಎಲೆಯ ತರಕಾರಿಗಳು, ಪುದೀನಗಳಲ್ಲಿ ಕಡಿಮೆ ಕ್ಯಾಲೋರಿಯ ಜೊತೆಗೆ ಹೇರಳ ನೀರಿನ ಅಂಶವು ಹಾಗೂ ನಾರಿನ ಅಂಶವಿರುತ್ತದೆ. ಇವುಗಳ ಸೇವನೆಯಿಂದ ಹೊಟ್ಟೆ ತುಂಬಿದಂತಹ ತೃಪ್ತಿಯೂ ಸಿಗುತ್ತದೆ. ತರಕಾರಿಗಳ ಜೊತೆಗೆ ಈರುಳ್ಳಿಯನ್ನು ಬಳಸಿದಂತಹ ಸಲಾಡ್ ಸೇವನೆಯಿಂದ ಜೀರ್ಣಕ್ರಿಯೆಗೂ ಸಹಾಯಕಾರಿ. ಮೊಸರು ಮಜ್ಜಿಗೆಗಳ ಸೇವನೆಯಿಂದ ಜೀರ್ಣಕ್ರಿಯೆಯು ಚೆನ್ನಾಗಿ ಆಗುತ್ತದೆ. ಜೊತೆಗೆ ದೇಹವನ್ನು ಕೂಡ ತಂಪಾಗಿಡುವಲ್ಲಿ ಸಹಾಯ ಮಾಡುತ್ತದೆ. ಇನ್ನು ಹಣ್ಣುಗಳ ವಿಷಯವನ್ನು ಹೇಳುವುದಾದರೆ ನಿಂಬೆ, ಕಿತ್ತಳೆ, ಮೂಸಂಬಿ, ನೆಲ್ಲಿಕಾಯಿ, ಅನಾನಸ್ಸು, ಕಲ್ಲಂಗಡಿ, ಬಾಳೆಹಣ್ಣು, ಪೇರಳೆ, ಪಪಾಯ ಇವುಗಳನ್ನು ಸೇವಿಸುವುದು ಒಳ್ಳೆಯದು. ಏಕೆಂದರೆ ಇವುಗಳಲ್ಲಿ ವಿಟಮಿನ್ ಸಿ ಮತ್ತು ಬಿ ಕಾಂಪ್ಲೆಕ್ಸ್ ಇರುತ್ತದೆ. ಜೊತೆಗೆ ಇವು ರಸಭರಿತವಾಗಿರುವುದರಿಂದ ಶರೀರಕ್ಕೆ ಅಗತ್ಯವಾದಂತಹ ನೀರಿನ ಅಂಶವನ್ನು ಕೊಡುತ್ತದೆ. ಇನ್ನು ಈ ಬೇಸಿಗೆಯಲ್ಲಿ ಏನನ್ನು ತಿನ್ನಬಾರದು ಎಂದರೆ ಆಗಾಗ ಕಾಫಿ, ಟೀಗಳ ಸೇವನೆ ಬೇಡ. ಹೀಗೆಯೇ ಎಣ್ಣೆಯಲ್ಲಿ ಕರಿದಂತಹ ತಿಂಡಿಗಳು, ಸಂಸ್ಕರಿಸಿದ ತಿಂಡಿಗಳು, ಸಕ್ಕರೆ ಪಾನೀಯಗಳು, ಮಸಾಲೆಯುಕ್ತ ಆಹಾರ, ಆಲೂಗಡ್ಡೆ, ಬ್ರೆಡ್ ಇವುಗಳ ಸೇವನೆಗೆ ಮಿತಿ ಇರಲಿ. ಇನ್ನು ಜಂಕ್ ಫುಡ್ ಬೇಡವೇ ಬೇಡ. ಬೇಸಿಗೆಯಲ್ಲಿ ಆಹಾರ ಪದಾರ್ಥಗಳು ಬೇಗ ಕೆಡುತ್ತವೆ. ಹೀಗಾಗಿ ಆಹಾರವನ್ನು ಸೇವಿಸುವ ಮುನ್ನ ಪರೀಕ್ಷಿಸಿಕೊಳ್ಳಬೇಕು ಮತ್ತು ಯಾವಾಗಲೂ ಕೈಗಳನ್ನು ಸರಿಯಾಗಿ ತೊಳೆದುಕೊಂಡು ಆಹಾರವನ್ನು ಸೇವಿಸಬೇಕು. ಸರಿಯಾದ ತಾಪಮಾನದಲ್ಲಿ ಆಹಾರವನ್ನು ಬೇಯಿಸಿ ಸಂಗ್ರಹಿಸಿಡಬೇಕು. ಅವಧಿಗೂ ಮೀರಿದಂತಹ ಆಹಾರವನ್ನು ಯಾವುದೇ ಕಾರಣಕ್ಕೂ ಸೇವಿಸುವುದು ಬೇಡ. ಋತುಮಾನ ಬದಲಾದ ಹಾಗೆ ವಾತಾವರಣದಲ್ಲಿ ಉಷ್ಣತೆ, ತೇವಾಂಶಗಳು ಬದಲಾಗುತ್ತವೆ. ಚಳಿಗಾಲದಲ್ಲಿ ನಮ್ಮ ದೇಹವನ್ನು ಬೆಚ್ಚಗಿಡಬೇಕಾದರೆ ಹೆಚ್ಚಿನ ಶಕ್ತಿಯ ಉತ್ಪಾದನೆಯಾಗಬೇಕು. ಅದಕ್ಕಾಗಿ ಹೆಚ್ಚಿನ ಆಹಾರವನ್ನು ದೇಹವು ಬಯಸುತ್ತದೆ. ಆದರೆ ಬೇಸಿಗೆಯಲ್ಲಿ ದೇಹ ಇದಕ್ಕೆ ಹೊಂದಿಕೊಳ್ಳಲು ಒದ್ದಾಡುತ್ತದೆ. ಇತರ ಪ್ರಾಣಿಗಳಂತೆ ಮನುಷ್ಯ ತಂಪು ಇರುವಂತಹ ಜಾಗಕ್ಕೆ ಹೋಗಲಾರ. ಆದರೆ ತಾನಿರುವ ಸ್ಥಳವನ್ನೇ ತಂಪಾಗಿರುವಂತೆ ನೋಡಿಕೊಳ್ಳಬೇಕು. ಆಹಾರದಲ್ಲಿ ಹೆಚ್ಚಿನ ಶಕ್ತಿಯ ಉತ್ಪತ್ತಿ ಆಗಬೇಕಾದ ಅವಶ್ಯಕತೆಯೂ ಕೂಡ ಇರುವುದಿಲ್ಲ. ಹಾಗೆಂದ ಮಾತ್ರಕ್ಕೆ ಆಹಾರವನ್ನು ನಾವು ಸೇವಿಸದೇ ಇರಲಾರೆವು. ಜೀರ್ಣಕ್ರಿಯೆಯಲ್ಲಿ ದೇಹದ ನೀರಿನ ಅಂಶದ ಸಮತೋಲನವನ್ನು ಕಾಪಾಡಿಕೊಳ್ಳುವಲ್ಲಿ ಹೆಚ್ಚು ಶ್ರಮವನ್ನು ವಹಿಸಬೇಕಾಗುತ್ತದೆ. ದೇಹದ ಒಳಗಡೆ ತಂಪಾಗಿರಲು ಮುಂಜಾಗರೂಕತೆಯನ್ನು ವಹಿಸಬೇಕು. ಅದು ನಾವು ಸೇವಿಸುವಂತಹ ಆಹಾರದ ಮೂಲಕವೇ.
ದೇಹದ ಉಷ್ಣತೆಯನ್ನು ಕಾಪಾಡಲು ಬೆವರು ಉತ್ಪತ್ತಿ ಆಗುವ ಮೂಲಕ ಶರೀರದಿಂದ ನೀರಿನ ಮತ್ತು ಲವಣದ ಅಂಶ ಹೆಚ್ಚಾಗಿ ಹೊರಹೋಗುತ್ತದೆ. ಹೀಗೆ ಶರೀರದಿಂದ ನೀರಿನ ಅಂಶ ಹೊರಹೋದಾಗ ಬಾಯಾರಿಕೆ ಉಂಟಾಗುತ್ತದೆ. ಅದರ ಉಪಶಮನಕ್ಕಾಗಿ ಸಿಕ್ಕ ಸಿಕ್ಕಲ್ಲಿ ನೀರನ್ನು ಕುಡಿದು ಬ್ಯಾಕ್ಟೀರಿಯಾ, ವೈರಾಣುಗಳಿಂದ ಅಮೀಬಿಯಾಸಿಸ್ ಕಾಯಿಲೆಗಳಿಗೆ ಒಳಗಾಗಬಹುದು. ಹಾಗೆಂದು ಶರೀರವನ್ನು ತಂಪುಗೊಳಿಸುವ ಉದ್ದೇಶದಿಂದ ಕುಡಿದ ತಂಪು ಪಾನೀಯಗಳು ಗಂಟಲಿನಲ್ಲಿ ಸಹಜ ಉಷ್ಣತೆಗಿಂತ ಕಡಿಮೆಯಾದಾಗ ನಿಶ್ಚಲ ಸ್ಥಿತಿಯಲ್ಲಿದ್ದಂತಹ ಬ್ಯಾಕ್ಟೀರಿಯಾಗಳು ತಕ್ಷಣ ಸಾವಿರಾರು ಸಂಖ್ಯೆಯಲ್ಲಿ ಬೆಳೆದು ಗಂಟಲಿನ ನಂಚಿಗೆ ಕಾರಣವಾಗಿ ಗಂಟಲು ನೋವು ಕಾಡಬಹುದು. ಇನ್ನು ಬೆವರಿನ ಮೂಲಕ ಲವಣ ಮತ್ತು ನೀರಿನ ಅಂಶ ಹೊರಗೂ ಹೋಗುತ್ತದೆ ಎಂದು ನಮಗೆ ತಿಳಿದಿದೆ. ಇದರಿಂದ ಲವಣದ ಸಾಂದ್ರತೆ ದೇಹದಲ್ಲಿ ಕಡಿಮೆಯಾಗಿ ನರಗಳ ಹಾಗೂ ಮಾಂಸಖಂಡಗಳ ಕಾರ್ಯವೈಖರಿಗೆ ತೊಂದರೆಯುಂಟು ಮಾಡಬಹುದು. ಇದರಿಂದಾಗಿ ತಲೆಸುತ್ತು, ಗಲಿಬಿಲಿ, ವಾಂತಿ, ಮಾಂಸಖಂಡಗಳಲ್ಲಿ ನಿಶ್ಶಕ್ತಿಯೂ ಸಹ ಕಾಣಿಸಿಕೊಳ್ಳಬಹುದು. ಬೇಸಿಗೆಯಲ್ಲಿ ಮೂಗಿನಿಂದ ರಕ್ತಸ್ರಾವ, ಕಣ್ಣುಗಳಲ್ಲಿ ಉರಿ, ತಲೆಸುತ್ತು, ಉರಿಮೂತ್ರ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಆದ್ದರಿಂದ ನಿರ್ದಿಷ್ಟ ಆಹಾರವನ್ನು ಸೇವಿಸುವುದರ ಮೂಲಕ ಈ ತೊಂದರೆಗಳಿಂದ ಪಾರಾಗಬಹುದು. ದೇಹದಲ್ಲಿ ಉಂಟು ಮಾಡುವ ಪರಿಣಾಮಗಳನ್ನು ಗಮನಿಸಿ ನಾವು ತಿನ್ನುವಂತಹ ಆಹಾರವನ್ನು ಮೂರು ಬಗೆಯಾಗಿ ವಿಂಗಡಿಸಲಾಗಿದೆ. ಅವು ಯಾವ್ಯಾವೆಂದರೆ ಸಾತ್ವಿಕ ಆಹಾರ. ಸಾತ್ವಿಕ ಆಹಾರವೆಂದರೆ ರಸಭರಿತವಾಗಿರುವಂತಹ ಸ್ವಲ್ಪ ಜಿಡ್ಡಿನಿಂದ ಕೂಡಿದ್ದು ಬಹಳ ಕಾಲದವರೆಗೆ ಕೆಡದೆ ಸ್ಥಿರವಾಗಿ ಇರುವಂಥದ್ದು, ರಕ್ತ ಮಾಂಸಗಳಲ್ಲಿ ಸುಲಭವಾಗಿ ಬೆರೆತುಕೊಳ್ಳುವಂಥದ್ದು. ಯಾವುದು ಹೃದಯಕ್ಕೆ ಬಲವನ್ನು ಕೊಡುತ್ತದೆಯೋ ಅದುವೇ ಸಾತ್ವಿಕ ಆಹಾರ. ಉದಾಹರಣೆಗೆ ತಾಜಾ ಹಣ್ಣುಗಳು, ತರಕಾರಿಗಳು, ಧಾನ್ಯಗಳು, ಬೀಜಗಳು, ಗಿಡಮೂಲಿಕೆಗಳು ಮತ್ತು ಸಸ್ಯಾಧಾರಿತ ತೈಲಗಳು. ಇನ್ನು ರಾಜಸಿಕ ಆಹಾರ. ರಾಜಸಿಕ ಆಹಾರವೆಂದರೆ ಅತಿ ಖಾರ, ಕಟು ಉಪ್ಪಿನಿಂದ ಕೂಡಿದಂಥದ್ದು, ಅತಿ ಬಿಸಿಯಾಗಿರುವುದು, ಉರಿಯನ್ನು ಉಂಟು ಮಾಡುವಂಥದ್ದು. ಮೊಳಕೆ ಬರಿಸಿದ ಕಾಳುಗಳು, ಬೆಳ್ಳುಳ್ಳಿ, ಮೆಣಸು, ಕರಿಮೆಣಸು, ಹೆಚ್ಚು ಮಸಾಲೆಯುಕ್ತ ಮಾಂಸ ಇತ್ಯಾದಿಗಳು. ಇನ್ನು ತಾಮಸಿಕ ಆಹಾರ. ತಾಮಸಿಕ ಆಹಾರವೆಂದರೆ ತಯಾರಿಸಿ 3-4 ಗಂಟೆಗಳ ಕಾಲ ಕಳೆದ ಆಹಾರ, ಅರ್ಧ ಬೆಂದ, ರಸವನ್ನು ಇಂಗಿಸಿದ, ದುರ್ಗಂಧಯುಕ್ತವಾದ ಅಥವಾ ಹಳಸಿದ ಆಹಾರ. ಜಂಕ್ ಫುಡ್ ಎಂದು ಕರೆಯುವಂತಹ ಎಲ್ಲವೂ ಈ ಗುಂಪಿಗೆ ಸೇರುತ್ತದೆ. ಹಾಗೆಯೇ ಹಿಂದಿನ ದಿನವೇ ತಯಾರು ಮಾಡಿದ ಆಹಾರ, ತಂಗಳನ್ನ ಹಳಸಿದ ಮತ್ತು ಅತಿಯಾದ ಮಸಾಲೆ ಬೆರೆಸಿದ ಮಾಂಸವು ಇದರ ವ್ಯಾಪ್ತಿಗೆ ಬರುತ್ತದೆ.
ಇನ್ನು ಬೇಸಿಗೆ ತಾಪಮಾನದಲ್ಲಿ ಶರೀರದಲ್ಲಿ ಆಗುವಂತಹ ಬದಲಾವಣೆಗಳಿಗೆ ಪ್ರತಿಯಾಗಿ ಹೆಚ್ಚು ನೀರಿನ ಅಂಶವಿರುವ, ಸುಲಭವಾಗಿ ಜೀರ್ಣವಾಗುವ, ಕಡಿಮೆ ಕ್ಯಾಲೋರಿ ಒದಗಿಸುವ, ಖನಿಜಾಂಶ ಪೋಷಕಾಂಶಗಳನ್ನು ಒದಗಿಸುವ, ಹೆಚ್ಚು ಸಿಹಿ ಅಲ್ಲದ, ಖಾರವಲ್ಲದ, ಮಸಾಲೆ ಇಲ್ಲದ ಆಹಾರಗಳನ್ನು ಸೇವಿಸುವುದು ಒಳ್ಳೆಯದು. ದೇಹದ ಅಗತ್ಯವನ್ನು ಕಂಡುಕೊಂಡು ನೀರನ್ನು ಆಗಾಗ ಕುಡಿಯುವುದು, ಅವರವರ ವಯಸ್ಸಿಗೆ ದೇಹದ ತೂಕಕ್ಕೆ ಅನುಸಾರ ನೀರನ್ನು ಸೇವಿಸುವುದು ಒಳ್ಳೆಯದು. ಕನಿಷ್ಠ 2ರಿಂದ 3 ಲೀಟರ್ ಆದರೂ ನೀರನ್ನು ಕುಡಿಯಬೇಕು. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ. ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದುವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.